ಆಮೇಲೆ ಭಾರತೀಯತೆಯ ದೃಷ್ಟಿಯಿಂದ, ಭಾರತೀಯ ಸಂಸ್ಕೃತಿಯ ಚಿಂತನೆಯ ದೃಷ್ಟಿಯಿಂದ ಅಪ್ಪಗಳು ನಮಗೊಂದು ಮಾತು ಮ್ಯಾಲಿನ ಮೇಲೆ ಏನು ಹೇಳ್ತಿದ್ರು ಅಂದ್ರೆ, ನಮ್ಮ ಸಂಸ್ಕೃತಿಯನ್ನು ಕೆಡಿಸೋ ಕೆಲಸ ಮಾಡಕ್ಕೆ ಹೋಗ್ಬೇಡ್ರಿ. ನೀವು ಪ್ರಕಾಂಡ ಪಂಡಿತರಾಗ್ತೀರಿ, ಚಲೋ ಮಾತುಗಾರರಾಗ್ತೀರಿ, ಎಲ್ಲ ಆಗ್ತೀರಿ. ಅದ್ರಾಗ ನನಗಂತೂ ವಿಶೇಷವಾಗಿ ಹೇಳ್ತಿದ್ರು, ನೋಡ್ರಪ್ಪ ನಿಮ್ಮ ಬಾಯಿ ಭಾಳ ಹರ್ತೈತಿ, ಅದರಿಂದ ಭಕ್ತಿ ಕೆಡಿಸ್ಬಾರ್ದು. ನಮಗೆ ಮ್ಯಾಲಿಂದ ಮ್ಯಾಲೆ ಮ್ಯಾಲಿಂದ ಮ್ಯಾಲೆ ಒತ್ತಿ ಹೇಳಿದ್ದೇನು ಅಪ್ಪಗಳಂದ್ರೆ, ಭಕ್ತಿ ಕೆಡಿಸ್ಬೇಡ್ರಿ, ಸಂಸ್ಕಾರ ಕೆಡಿಸ್ಬೇಡ್ರಿ, ಸಂಸ್ಕೃತಿ ಕೆಡಿಸ್ಬೇಡ್ರಿ ನಮ್ಮದು ಅಂತ ಮ್ಯಾಲಿಂದ ಮೇಲೆ ಹೇಳ್ತಿದ್ರು. ಯಾಕ ಕಟ್ಟಾಕ ಸಾವಿರ ಸಾವಿರ ವರ್ಷ ಹೋಗ್ಯಾವು, ಜನ ಈಗ ತುದಿಗಾಲ ಮ್ಯಾಗ ನಿಂತಾರ, ಅವ್ರನ್ನ ಕೆಡ್ಸಾಕ ಸಾಕಷ್ಟು ಸಾಧನಗಳದಾವು, ಅದನ್ನು ಉಳಿಸೋರು ಬೇಕಾಗೈತಿ ಈಗ. ಅದಕ್ಕೆ ನಮ್ಮ ಸಂಸ್ಕೃತಿಯ ದೃಷ್ಟಿಯಿಂದ ಭಾರತೀಯ ಆಟಗಳಾಗಿರಲಿ, ಕಲೆಗಳಾಗಿರಲಿ, ಸಂಗೀತ ಆಗಿರಲಿ, ನಾಟಕ ಆಗಿರಲಿ, ಅಪ್ಪಗಳು ಇತ್ತೀಚೆಗೆ ಈ ಒಂದು ಹತ್ತಿಪ್ಪತ್ತು ವರ್ಷದಾಗ ನಿಮ್ಗೆ ಆಶ್ಚರ್ಯ ಅನ್ನಿಸ್ಬೋದು, ಯಾರ ಊದವ್ರು ಬಂದ್ರು, ಶಹನಾಯಿ ಊದವ್ರು ಬಂದರು ಅಂದರು ನೋಡ್ಕೊಂತ ನಿಂದಿರ್ತಿದ್ರು. ಭಜನಿ ಮಾಡೋರಿದ್ರು ಅಂದ್ರೆ ಭಜನಿ ಮಾಡೋರು ಸುತ್ತ ಅಲ್ಲೇ ಪಕ್ಕದಾಗ ಅಡ್ಡಾಡೋರು, ನೀವು ಭಜನಿ ಮಾಡ್ರಿ ಅಂಥೇಳಿ ಭಜನಿ ಕೇಳೋರು. ಯಾರ ಕಲಾ ಕಸರತ್ತುಗಳನ್ನು ಮಾಡ್ಲಿಕ್ಕೆ ಬಂದ್ರಂದ್ರೆ ಭಾಳ ಹಿಗ್ಗಿನಿಂದ ನೋಡ್ತಿದ್ರು ಅವನು. ಆಮ್ಯಾಗ ಹುಡುಗರಿಗೆ ಕಬಡ್ಡಿ ಆಡಕ್ಕೆ ಹಚ್ಚ್ರಿ, ಲಗೋರಿ ಆಡಕ್ಕೆ ಹಚ್ಚ್ರಿ, ಚಿಣಪಣಿ ಆಡಕ್ಕೆ ಹಚ್ಚ್ರಿ, ಆ ಹಾಂ ಕುಸ್ತಿ ಹಿಡಿಸ್ತಿದ್ರು ಹುಡುಗರಿಗೆ. ಕು ಅವು ಹುಡುಗರಿಗೆ ಬಿಡ್ರಿ, ಈ ನಮ್ಮ ಮೇಳಕ್ಕೂ ಬಿಡ್ಲಿಲ್ಲ ಕುಸ್ತಿ ಹಿಡ್ಸ, ಎಲ್ಲ ಕೈ ಕೆತ್ತಿದ್ದು ಮಾಡಿ ಅವು ಕೆತ್ತು ಒಳಗೆ ಕೆತ್ತಬೇಕು, ಅವು ಹಿಡ್ರಿ ಅದಕ್ಕೇನಾಕೈತೆ ಅಂತಿದ್ರು. ಕಬಡ್ಡಿ ಆಡಿಸ್ತಿದ್ರಿ. ಆಮ್ಯಾಗ ನಮ್ಮಲ್ಲಿ ಕೆಲವು ಮಂದಿ ಸ್ವಾಮಿಗಳಿಗೆ ಹಾಡಕ್ಕೆ ಹಚ್ತಿದ್ರು ನಶಿಕ್ನ್ಯಾಗ. ಅವ್ರಿಗಾರ ಸಂಗೀತದ ರುಚಿ ಐತತ್ ನಮ್ಗೆ ಎಂದೂ ಅನಿಸ್ತಿದ್ದಿಲ್ಲ. ಅವ್ರ ಹಾಸಿಗೆ ಮ್ಯಾಗ ಇರ್ತಿದ್ರು. ಇವ್ರು ಹಾಡು ಹೊತ್ನ್ಯಾಗ ಲಯ ತಪ್ಪಿದ್ರು, ಸ್ವರ ತಪ್ಪಿದ್ರು ಅಂದ್ರೆ ಹಿಂಗೆ ಟಪ್ ಟಪ್ ಅಂತ ಬಡಿಯೋರು, ಮತ್ತೆ ಹೊಳ್ಳಿ ಹಾಡಿಸೋದು. ಎಲ್ಲಿ ತನ ರಾಗದಾಗ ಸ್ವರದಾಗ ಇವ್ರು ನೆಟ್ಟಗಾಗೋದಿಲ್ಲ ಅಲ್ಲಿ ತನ ಮುಂದಕ್ಕೆ ಬಿಡ್ತಿದ್ದಿಲ್ಲ. ಆದ್ರೆ ಮಂದಿಗೆ ಗೊತ್ತಾ ಇಲ್ಲ ಸಿದ್ದೇಶ್ವರ ಅಪ್ಪಗಳಿಗೆ ಸಂಗೀತದ ಜ್ಞಾನ ಇಷ್ಟೈತಿ ಅಂತ. ನಾಂದ್ಯ ಬುದ್ಧಿ ನಾನು ಒಪ್ಪ ಉದ್ದಟ ಅವ್ರಿಗೆ ವಿರುದ್ಧ ಮಾತಾಡೋ, ಇವರೆಲ್ಲ ಹೂನ್ರಿ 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 ಅನ್ನೋ ಮ್ಯಾಳನ ನಾನು ಒಬ್ಬ ಇದರ ಬದರ ಮಾತಾಡೋದು, ಜಗಳ ತೆಗೆದು. ಯಾಕಂದ್ರೆ ನನ್ನ ಮ್ಯಾಗ ವಿಶೇಷ ಪ್ರೀತಿ ಇತ್ತು. ಅವು ಸಲಿಗೆ ಅಂಥೇಳಿ ಭಾಳ ಕೊಡ್ತಿದ್ರು. ಸಲಿಗೆ ಕೊಟ್ಟು ನಾ ಲಳಿಗೆ ಮೂಸ್ ನೋಡ್ತಿತ್ತತ್ತಲ್ಲ, ಹಂಗೆ ನಾ ಯಾವಾಗ ಯಾವಾಗಾರ ಮಾಡ್ತಿದ್ದೆ. ಅಣ್ಣ ಬುದ್ಧಿಯವ್ರಿಗೆ, ಬುದ್ಧಿಯವ್ರು ನಿಮ್ಗೆ ಯಾವಾಗ ಇದ್ರಾಗ ಇಚ್ಛ ಇದ್ದಿದ್ದಿಲ್ಲ, ಈಗ ಯಾಕೆ ಇವೆಲ್ಲ ನಿಂತು ನಿಂತು ನೋಡಕ್ಕೆ ಹತ್ತೀರಿ ಮಾಡಕ್ಕೆ ಹತ್ತೀರಿ, ನೀವು ನೋಡ್ರಿ ನಾವೆಲ್ಲ ಅವ್ರನ್ನ ಬಗೆಹರಿಸಿ ಬರ್ತೀವಿ ಅಂತಿದ್ವಿ ನಾವು ಊದವ್ರನ್ನ ಬಾರ್ಸವ್ರನ್ನ. ಸುಮ್ ಕುಂದ್ ಸುಮ್ ಕೂಡತ್ತಿದ್ವಿ. ಹೋಗಿಂದ ಮತ್ತೆ ಕೇಳ್ತಿದ್ದೆ, ಇದು ಯಾವಾಗಿಂದ ರುಚಿ ಹುಟ್ಟಿ? ನಾವು ಒಂದು ವೇಳೆ ಆ ಕಲೆಗಳನ್ನು ಅವಹೇಳನೆ ಮಾಡಿದೀವಿ, ಅನಾದರ ಮಾಡಿದೀವಿ ಅಂದ್ರೆ ಈ ಕಲೆಗಳು ಮುಳುಗಿ ಹೋಗ್ತಾವೆ. ನಮಗೆ ರುಚಿ ಐತಿ ಅನ್ಸಿದ್ರೆ ಇವ್ರಿಗೆಲ್ಲರಿಗೆ ಅನ್ನಿಸ್ತೈತಿ, ಅಪ್ಪಗಳಿಗೆ ಹಿಡಿಸ್ತೈತೆ ಅಂದ್ರೆ ನಮಗೂ ಹಿಡಿಸ್ತೈತಿ.
ಇಷ್ಟ ಅಲ್ಲ, ನನಗೊಂದು ಸಾರಿ ಹೇಳಿದ ನೆನಪೈತಿ. ಭಾಳ ಚಂದ ಕಹಳಿ ಊದಿದ ಒಬ್ಬ ಊದಿದ ಕೂಡಲೇ ಅಪ್ಪಗಳು ಒಂದು ಜರ ಮಗ್ಗಲ್ ಕರೆದು, ಕಿಶೆದಾಗರ ಏನ್ರಿ ಇದ್ರು ಕೊಡ್ರಿ ಅವ್ರಿಗೊಂದು ಸ್ವಲ್ಪ. ಕಿಶೆದ ಕೈ ಹಾಕಿದೆ, ಐದುನೂರು ನೋಟ್ ಬಂತು. ಅವನು ಐದುನೂರು ಹೊಕ್ಕವಲ್ಲ. ಬುದ್ಧಿಯವ್ರಂದ್ರೆ ಕೊಡ್ರಿ ಕೊಡ್ರಿ ಕೊಡ್ರಿ, ಕಿಶೆ ನಂಬದಲ್ಲ, ಅವ್ರಿಗಂತೂ ಕಿಶೆನ ಇಲ್ಲ, ಕೊಡ್ರಿ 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 ಅಂದ್ರು. ಎಷ್ಟು ಖುಷಿ ಆದ್ರೆ ಅಪ್ಪಗಳು, ಆ ಮನುಷ್ಯ ಎಷ್ಟು ಖುಷಿ ಆದ, ಎಷ್ಟು ಹಿಗ್ಗಿದ. ಅವತ್ತಿನಿಂದ ನಾ ಕಲ್ತೇನೆ. ಅವತ್ತಿನಿಂದ ನಾನು ಮೊದಲು ಕಿಶೆ ಹಚ್ಕೋತಿದ್ದಿಲ್ಲ ಅಂಗಿಗೆ. ಅಲ್ಲಿಂದ ಕಿಶೆ ಹಾಕೊಂಡು ಮಠದಾಗಿಂದ ಹೊರಗೆ ಬೀಳೋದಿತ್ತಂತಂದ್ರೆ ಕಿಶೆದಾಗ ರೊಕ್ಕ ಇಟ್ಕೊಂಡ ಹೊರಗೆ ಬೀಳ್ತೀನಿ. ಊದವ್ರು ಬಾರಸವ್ರು ಗುಡ್ಯಾಗ ಹೋದೀವಿ ಅಂದ್ರೆ ನಮಸ್ಕಾರ ಮಾಡಿದೀವಿ ಅಂದ್ರೆ ತಟ್ಟ್ಯಾಗ ದಕ್ಷಿಣ ಇಡ್ಲಾರ್ದ ಆರತಿ ತಗೊಳ್ಬಾರ್ದು ಅಂತ ಬುದ್ಧಿಯವರ ನನಗೆ ಹೇಳಿದ್ರು. ಎಲ್ಲಾರ್ಗತೇನೆ ಹಿಂಗೆ ಮಾಡಿ ನಮಸ್ಕಾರ ಮಾಡಿ ಬರಬಾರ್ದು, ಹಂಗೆ ಏನಾರ ಇಡಕ್ಕೆ ಕಲಿಬೇಕು. ನಾ ಇಡಕ್ಕೆ ಹತ್ತಿಂದ ಹೇಳ್ತೇನೆ ರೀ, ನಮ್ಮ ಹಿಂದೆ ಏನು ಮ್ಯಾಳ ಇರ್ತೈತಲ್ಲ ಎಲ್ಲರೂ ಕಿಶೆದಾಗ ಹಾಕಿ ತೊಡೆ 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 ತೊಡೆಗೆ. ಇದು ನಮ್ಮ ಸಂಸ್ಕೃತಿ ರೀ. ನಮ್ಮ ಮಂದಿರ ಸಂಸ್ಕೃತಿಯನ್ನು ಉಳಿಸ್ಬೇಕು, ಮಠ ಸಂಸ್ಕೃತಿಯನ್ನು ಉಳಿಸ್ಬೇಕು, ಸಂಗೀತ ಉಳಿಸ್ಬೇಕು, ಕಸರತ್ತುಗಳನ್ನು ಉಳಿಸ್ಬೇಕು. ಅಪ್ಪಗಳು ಅದರ ಸಲುವಾಗಿ ಯಾರ ಸಾಹಿತಿಗಳು ಬಂದರು, ಜಾನಪದ ಮಾತಾಡೋರಿದ್ರು ಜಾನಪದ ಮಾತಾಡ್ರಿ, ಆಟಗಳ ಬಗ್ಗೆ ಹೇಳೋರಿದ್ರು ಅಂದ್ರೆ ಆಟಗಳ ಬಗ್ಗೆ ಹೇಳ್ರಿ. ಒಟ್ಟು ನಮ್ಮ ಭಾರತೀಯತೆ, ಭಾರತೀಯ ಸಂಸ್ಕೃತಿ ಏನೈತಿ, ಇದು ಅದ್ಭುತವಾದಂಥ ಕೊಡುಗೆ ಜಗತ್ತಿಗೆ ಅಲ್ಲಿ ಸಿಗುವುದಿಲ್ಲ. ಇದನ್ನು ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ನಮಗೆ ಬೆಳಗ್ಗೆ ವಾಕಿಂಗ್ ಹೊಂಟಿವಿ ಅಂತಂದ್ರೆ ಇದೇ ವಿಷಯ ತೆಗೆದ್ರು ಅಂದ್ರೆ ಎರಡೆರಡು ತಾಸು ಮೂರು ಮೂರು ತಾಸು ಅದ್ರ ಬಗ್ಗೆ ನಾವು ಹೇ ನಮಗೆ ಹೇಳ್ತಿದ್ರು. ಇವನ್ನೇನಾರು ಮಾಡಿ ನೀವು ಉಳಿಸ್ಬೇಕು ಅಂತಿದ್ರು. ಸುಮ್ಮನೆ ಪ್ರಸಂಗ ಬಂತು ಅಂತ ಹೇಳಿದ್ ನಾನು. ಆ ಅಪ್ಪಗಳದ್ದು ಇದು ಒಂದು ಮುಖ ಇತ್ತು. ಎಲ್ಲಿ ಹೋದರೂ ಯಾವುದನ್ನು ಇದು ಸರಿ ಇಲ್ಲ, ಇದು ಒಳ್ಳೆಯದಲ್ಲ ಅಂತಿದ್ದಿಲ್ಲ. ಎಲ್ಲನೂ ಅದು ಅವ್ರ ದೃಷ್ಟಿಯಿಂದ ಯೋಗ್ಯನ ಐತಿ, ಅದೇ ದೃಷ್ಟಿಯಿಂದ ನೋಡೋಣಂತಿದ್ರು. ಅಂಥವರು ನಮ್ಮ ಕಾಲದೊಳಗೆ, ಕಾಲಘಟ್ಟದೊಳಗೆ, ಅವ್ರ ಸಾನ್ನಿಧ್ಯದೊಳಗೆ ಇರುವಂಥ ಅವಕಾಶ ನಿಮ್ಮೆಲ್ಲರಿಗೂ ನಮ್ಮೆಲ್ಲರಿಗೂ ಸಿಕ್ತು. ಇದುವೇ ಒಂದು ವಿಶೇಷ ಅಂತ ಹೇಳ್ತಾ, ಇವತ್ತು ನಾವು ಏನು ಈ ಚಿಂತನೆಯಿಂದ ಏನು ತೊಗೊಂಡು ಹೋಗೋದು ಮನೆಗೆ ಹೋಗಾಗ, ನಮ್ಮ ಮನ್ಯಾನ ದೇವ್ರ ಪೂಜೆ ಯಾವ ವ್ಯಾಳೆಗೆ ಸರಿಯಾಗಿ ಮಾಡ್ಬೇಕು. ಹೊಸ್ಲಿ ಪೂಜೆ ಮಾಡೋರಿದ್ರು ಹೊಸ್ಲಿ ಪೂಜೆ ಮಾಡಬೇಕು.
ಮನೆ ಮುಂದೆ ಸಾರಿಸಿ ರಂಗೋಲಿ ಹಾಕಬೇಕು ಅಂದ್ರೆ ಮನ್ಯಾಗ ಯಾರು ಅದಾರಂತ ಲಕ್ಷಣ. ಮನೆ ಮುಂದೆ ಇಟ್ಟು ಸಾರಿಸಿ ರಂಗೋಲಿ ಹಾಕಲಿಲ್ಲ ಅಂದ್ರೆ ಈ ಮನ್ಯಾಗ ಮನುಷ್ಯರು ಅದಾವ ಏನು ದೆವ್ವಗಳದಾವು ಗೊತ್ತಾಗೋದಿಲ್ಲ ಮಂದಿಗೆ. ಮಂದಿನೇ ಮನುಷ್ಯರು ಅದಾರಂತ ಅನಿಸ್ಬೇಕಾಗಿತ್ತು ಅಂತಂದ್ರೆ ಜೀವಂತಿಕೆ ಲಕ್ಷಣ. ಯಾಕೆ ಹಾಕ್ಬೇಕು ರಂಗೋಲಿ ಅಂದ್ರೆ ಇರಿಬ್ ಮನ್ಯಾಗ ಬರಬಾರ್ದಂತ ಹಾಕ್ತಿದ್ರು. ಹೊಸ್ಲಿ ಕುಂಕುಮ ಯಾಕೆ ಹಚ್ತಿದ್ವು ಅಂದ್ರೆ ಎಡಬಾರ್ದಂತ ಹಚ್ತಿದ್ರು, ಕಾಣ್ಬೇಕು ಕೆಂಪಂದಂತ. ಅದ್ರ ಪ್ರತಿಯೊಂದು ಶಾಸ್ತ್ರದ ಹಿಂದೂ ಪ್ರತಿಯೊಂದು ಪರಂಪರೆ ಹಿಂದೂ ಶಾಸ್ತ್ರ ಇದ್ದೇ ಇರ್ತೈತಿ. ಆ ಶಾಸ್ತ್ರ ನಾವು ತಿಳ್ಕೊಳಕ್ಕೆ ಕಲಿಬೇಕ ಹೊರತು ತಿಳ್ಕೊಳ್ಳಾರ್ದ ಅದಕ್ಕೆ ಅಂಧಶ್ರದ್ಧೆ ಅಂತ ಯಾವಾಗೂ ಅನ್ನಕ್ಕೆ ಹೋಗ್ಬಾರ್ದು. ನಮ್ಮ ಹಿರಿಯರು ಏನೇನು ಮಾಡ್ಯಾರ ಅವೆಲ್ಲ ಶಾಸ್ತ್ರಗಳಿಗೂ ಸಹಿತ ವೈಜ್ಞಾನಿಕ ಹಿನ್ನೆಲೆ ಇದೆ ಅನ್ನೋ ಮಾತನ್ನು ಅಪ್ಪಗಳು ನಮಗೆ ಹೇಳ್ತಿದ್ರು. ಅದನ್ನ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ರಿ. ತಿಳ್ಕೊಳ್ಳಾರ್ದ ಅದಕ್ಕೆ ದಡಗ್ಗನ ದೂಷಣೆಯನ್ನು ಕೊಡಕ್ಕೆ ಹೋಗ್ಬೇಡ್ರಿ. ನಿಮಗೆ ತಿಳಿಲಿಲ್ಲ ಬಿಟ್ಟು ಬಿಡ್ರಿ, ಅದ್ರ ಬಗ್ಗೆ ಮಾತಾಡಕ್ಕೆ ಹೋಗ್ಬೇಡ್ರಿ. ಆದ್ರೆ ಅದು ತಪ್ಪು ಅಂತ ತಕ್ಷಣ ನೀವು ಅದಕ್ಕೆ ರಿಯಾಕ್ಷನ್ ಮಾಡಕ್ಕೆ ಹೋಗ್ಬೇಡ್ರಿ. ನಾವು ಮೊದಲು ಭಾಳ ವಿರುದ್ಧ ವಿಜ್ಞಾನವಾದಿ ಅದು ಇದು ಅಂತ ಏನಂತಾರಲ್ಲ ಇತ್ತೀಚಿನ ಅವ್ರಿಗೆ ನಾ ಏನೋ ಅನ್ನೋದಿಲ್ಲ, ನಾ ಅವ್ರಕ್ಕಿಂತ ಎರಡು ಹೆಜ್ಜೆ ಮುಂದಿದ್ದೆ. ಅಪ್ಪಗಳು ನಮ್ಮನ್ನು ಯಾಕೋಜ ಬರೋಬಲ್ಲ ತಿದ್ದಿ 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 ಅದು ಹಂಗಲ್ಲದು ಹಂಗಲ್ಲದು ಬಿಡಬೇಡ ಗಾಡಿ ಅಷ್ಟು ಬಿಡಬೇಡ ಅಂತ ತಿಳ್ಕೊಂಡು ಬ್ರೇಕ್ ಹಾಕೋತ ಹಾಕೋತ. ಈಗ ನಮ್ಮ ಸ್ವಾಮಿಗಳು ಅದಾರಲ್ಲ, ಈಶ್ ಪ್ರಸಾದ್ ಸ್ವಾಮಿಗಳು ಭಾಳ ಸ್ಪೀಡ್ನಾಗ ಅದಾರ. ಇನ್ನೊಂದಿಷ್ಟು ದಿವ್ಸ ಇರಬೇಕಾಗಿತ್ತು ಬುದ್ಧಿಯವರ ಸಾನ್ನಿಧ್ಯಾಗ. ಇವರೆಲ್ಲ ಇರ್ತಿದ್ರು ಖರೆ, ಅವರೇ ಇರಲಿಲ್ಲ ಅಲ್ಲಿ, ಏನು ಮಾಡೋದು. ಮತ್ತು ಸಾವ್ಕಾಶ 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 ಅವು ಗಾಡಿ ಎಲ್ಲಿ ಎಷ್ಟು ತಿರುಗಾಡಿ ಓಡಾಡಿದ್ರೆ ಖರೆ ಅಲ್ಲಿಗೆ ಬರ್ಬೇಕಲ್ಲ ಡಿಪೋಕ್ಕೆ ಬರ್ತಾ.